ದೇಶದಲ್ಲಿನೇ ಯುಪಿ ಪೊಲೀಸ್ ಅತ್ಯಂತ ಕೆಟ್ಟ ಪೊಲೀಸ್ ಆಗ್ಬಿಟ್ಟಿದೆಯಾ? ಬುಲ್ಡೋಸರ್ ಬಾಬನ್ ರಾಜ್ಯದಲ್ಲಿ ಯಾವ ರೀತಿಯ ಕಾನೂನು ಮತ್ತು ಸುವ್ಯವಸ್ಥೆ ಕಾಣ್ತಾ ಇದೆ? ಯಾಕೆ ಸಂಪೂರ್ಣ ಕಾನೂನು ಅರಾಜಕತೆಯಲ್ಲಿದೆ? ಯುಪಿ ಪೊಲೀಸರು ನಿಯಂತ್ರಣಕ್ಕೆ ಸಿಗದಂತಾಗಿದ್ದಾರಾ? ಅವರನ್ನ ಹೊಣೆಗಾರರನ್ನಾಗಿ ಮಾಡೋದಕ್ಕೆ ಯಾವುದೇ ನಿಯಮ ನಿಬಂಧನೆಗಳಿಲ್ವಾ? ಸುಳ್ಳು ಸಾಕ್ಷ್ಯ ನೀಡುವಂತೆ ಯುಪಿ ಪೊಲೀಸರು ಯುವಕರಿಗೆ ಬೆದರಿಕೆ ಹಾಕ್ತಾ ಇದ್ದಾರಾ? ಗಾಯಾಳುಗಳು ಈ ಬಗ್ಗೆ ಮಾಧ್ಯಮಗಳಿಗೆ ಏನ್ ಹೇಳ್ತಾ ಇದ್ದಾರೆ? ನಾವು ಗುಂಡು ಹಾರಿಸಿಲ್ಲ ಅಂತ ಯುಪಿ ಪೊಲೀಸರು ಹೇಳ್ತಾರೆ. ಹಾಗಾದ್ರೆ ಪೊಲೀಸ್ ಸಮವಸ್ತ್ರದಲ್ಲಿದ್ದವರು, ರಿವಾಲ್ವರ್ ಅನ್ನ ಬಳಸಿ ಗುಂಡು ಹಾರಿಸಿದವರು, ಗೋಲಿ ಮಾರು ಅಂತ ಕೂಗ್ತಾ ಇದ್ದವ್ರು ಯಾರು? ಸಂಬಲ್ನಲ್ಲಿ ಯುವಕರು ಸತ್ತಿದ್ದು ಪೊಲೀಸ್ ಗುಂಡಿನಿಂದ ಅಲ್ಲ ಅನ್ನೋದಾದ್ರೆ ಕೊಲೆಗಡುಕರು ಇನ್ನು ಯಾಕೆ ಮುಕ್ತವಾಗಿ ಓಡಾಡ್ಕೊಂಡಿದ್ದಾರೆ? ಅವರನ್ನ ಬಂಧಿಸುವವರು ಯಾರು? ಸಂಬಲ್ಗೆ ಹೋಗೋದಕ್ಕೆ ಯಾರಿಗೂ ಯಾಕೆ ಅವಕಾಶ ಇಲ್ಲ? ಯುಪಿ ಪೊಲೀಸರು ಯಾಕೆ ಹೆದರ್ತಾ ಇದ್ದಾರೆ? ಅಲ್ಲಿಂದ ವರದಿ ಮಾಡೋದು ಯಾಕೆ ತುಂಬಾ ಕಷ್ಟಕರವಾಗಿದೆ? ಉತ್ತರ ಪ್ರದೇಶ ಡಿಜಿಪಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ನೀಡಿದ್ಯಾಕೆ? ಮತದಾರರನ್ನ ಮತದಾನ ಮಾಡದಂತೆ ತಡೆಯುವಂತ ಯುಪಿ ಪೊಲೀಸರಿಗೆ ಇಷ್ಟೆಲ್ಲ ಧೈರ್ಯ ಎಲ್ಲಿಂದ ಬಂತು? ಸಂಬಲ್ನಲ್ಲಿ ನಡೆದಿರುವಂತಹ ದುರಂತದ ಬಳಿಕ ಉತ್ತರ ಪ್ರದೇಶ ಪೊಲೀಸರು ಹೇಗೆ ನಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲಿಂದ ಬರ್ತಾ ಇರುವಂತಹ ವರದಿಗಳು ಬೆಚ್ಚಿ ಬೀಳಿಸುವಂತಿವೆ. ಏನ್ ನಡೀತಾ ಇದೆ ಅಲ್ಲಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಉತ್ತರ ಪ್ರದೇಶದ ಪೊಲೀಸರು ಯಾಕೆ ಇಷ್ಟೊಂದು ಜನ ವಿರೋಧಿಯಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಉತ್ತರ ಪ್ರದೇಶ ಎಲ್ಲಾ ರಾಜ್ಯಗಳ ಹಾಗಿಲ್ಲ, ಮತ್ತೆ ಅಲ್ಲಿ ಪೊಲೀಸರು ಹುಟ್ಟು ಹಾಕಿರುವಂತಹ ಭಯ ಕೂಡ ಕರಾಳವಾದುದು. ಈ ಯುವಕರನ್ನ ನೋಡ್ತಾ ಇದ್ರೆ, ಅವನು ಅಳ್ತಾ ಅಳ್ತಾ ಮಾತಾಡೋದನ್ನ ನೋಡಿದ್ರೆ, ಮಾತಾಡುವಾಗಲೂ ಕೂಡ ಅತ್ತ ಇತ್ತ ಗಮನಿಸ್ತಾ ಇರೋದನ್ನ ನೋಡಿದ್ರೆ ಆತ ಎಷ್ಟು ಹೆದರಿದಾನೆ ಅನ್ನೋದನ್ನ ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಸಂಭಲ್ನಲ್ಲಿ ಹಿಂಸಾಚಾರ ಆದ ಬಳಿಕ ಅರೆಸ್ಟ್ ಆಗಿದ್ದವರಲ್ಲಿ ಈ ಯುವಕ ಕೂಡ ಒಬ್ಬ. ಗಾಯಾಳುವಾಗಿ ಆಸ್ಪತ್ರೆಯಲ್ಲೂ ಕಳೆದ. ಕಸ್ಟಡಿಯಲ್ಲಿ ಆತನ ಮೇಲೆ ಪೊಲೀಸರ ಜಬರ್ದಸ್ತಿ ಹೇಗಿತ್ತು ಅನ್ನೋದು ಆತ ಭಯ ಪಡ್ತಾ ಇರೋದ್ರಲ್ಲೇನೆ ಗೊತ್ತಾಗ್ತಾ ಇದೆ. ಪೊಲೀಸರು ತನ್ನನ್ನ ಹೇಗೆಲ್ಲ ಬೆದರಿಸಿದ್ರು ಅನ್ನೋದನ್ನ ಆಸ್ಪತ್ರೆಯಲ್ಲಿರುವಾಗ ನ್ಯೂಸ್ ಲಾಂಡ್ರಿ ಕ್ಯಾಮ್ರಾ ಎದುರು ಆತ ಹೇಳ್ಕೊಂಡಿದ್ದಾನೆ. ನೀನು ಬಚಾವಾಗ್ಬೇಕು ಅಂತ ಅಂದ್ರೆ ಇರೋದು ಒಂದೇ ದಾರಿ, ಹತ್ತು ಜನರ ಹೆಸರನ್ನ ಯೋಚಿಸಿ ಹೇಳುವಂತ ಬಲವಂತ ಪಡಿಸಿದ್ದಾರೆ ಪೊಲೀಸರು. ಆದ್ರೆ ಆತ ಅಲ್ಲಿ ಅವನು ಅಲ್ವೇ ಅಲ್ಲ. ಹೀಗಿರುವಾಗ ಹತ್ತು ಜನರ ಹೆಸರು ತಾನು ಹೇಗೆ ಹೇಳಿ ಅನ್ನೋದು ಆತನ ಕಷ್ಟ ಆಗಿದೆ.
वो वो कहना है तो तुम्हें झूठी तहरीर देनी पड़ेगी।
हम्म। बोलो बोलो।
डर गए हैं भैया, इनने सर बहुत बुरा डरा दिया है।
कोई नहीं, बोलो बोलो, अरे बोलो।
बोलो गए।
अरे गया हो गया।
बोल जाओ तो बेफिक्र हो।
वो क्या कह रहे थे वहाँ पर लेट के कि तुम्हारा बचने का एक ही चांसेस है। क्या पहले तो कह रहे हैं बेटा तुम दस दस आदमियों का नाम नाम सोच लो, जब हम सर अकेले गए तो दस दस आदमी का नाम कहाँ से सोचे,
जब यहाँ के यहाँ के रहने वाले हैं।
जब यहाँ के रहने वाले हैं नहीं हम तो कहाँ से सोचे नाम।
ಆಸ್ಪತ್ರೆಯಲ್ಲಿ ಅವನು ಚಿಕಿತ್ಸೆ ಪಡಿತಾ ಇದ್ದ ವಾರ್ಡ್ ಬಾಗ್ಲಲ್ಲೇ ಪೊಲೀಸರ ಕಾವಲಿತ್ತು. ಆತನ ಜೊತೆಗೆ ಆಸ್ಪತ್ರೆಯಲ್ಲಿದ್ದಂಥ ಆತನ ಕಡೆಯ ಮಹಿಳೆಯರು ಕೂಡ ಮಾಧ್ಯಮದ ಕ್ಯಾಮ್ರಾ ಮುಂದೆ ಸಂಕಟವನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಪೊಲೀಸರು ತಕ್ಷಣ ಬಂದಿದ್ದಾರೆ. ಕ್ಯಾಮ್ರಾ ಎದುರು ಮಾತನಾಡೋದಕ್ಕೆ ನಿಮಗೆ ಹೇಳಿದವರು ಯಾರು ಅಂತ ಗದರಿಸಿ ಕೇಳಿದ್ದಾರೆ. ಸಂಬಲ್ನಲ್ಲಿ ಎರಡನೇ ಬಾರಿ ಮಸೀದಿ ಸರ್ವೆ ನಡೆದ ದಿನ ಏನಾಯ್ತು ಅನ್ನೋದನ್ನ ನಾವು ನೋಡಿದೀವಿ.
ಸರ್ವೆ ಮಾಡುವವ್ರ ಜೊತೆಯಲ್ಲಿನೇ ಇದ್ದವರು ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗ್ತಾ ಇದ್ರು. ಇದಕ್ಕಿದ್ದ ಹಾಗೆ ಕಲ್ ತೂರಾಟ ನಡೀತು. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಗೋಲಿಬಾರ್ ಕೂಡ ಆಗೋಯ್ತು. ಹಿಂಸಾಚಾರಕ್ಕೆ ನಾಲ್ವರು ಯುವಕರು ಬಲಿಯಾಗಿ ಹೋದ್ರು. ಗುಂಡು ಹಾರಿಸಿದ್ದು ತಾವಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಗುಂಡು ಹಾರಿಸಿರುವವರು ಪೊಲೀಸರು ಯೂನಿಫಾರ್ಮ್ ನಲ್ಲಿದ್ರು ಅನ್ನೋದು ಕೂಡ ಎಲ್ರಿಗೂ ಕಂಡಿದೆ. ಗುಂಡು ಹಾರಿಸಿದವರು ಕಲ್ಲು ತೂರಾಟ ನಡೆಸಿದ ಗುಂಪಿನವರೇ ಆಗಿದ್ರು ಅಥವಾ ಇನ್ನಾವುದೇ ದುಷ್ಕರ್ಮಿಗಳೇ ಆಗಿದ್ರು ಅಥವಾ ಪೊಲೀಸರೇ ಆಗಿದ್ರು, ನಾಲ್ವರು ಯುವಕರ ಬಲಿಯಂತೂ ನಡೆದು ಹೋಯ್ತು. ಅವತ್ತು ಪೊಲೀಸರ ಗುಂಡಿಗೆ ಸಾವನ್ನಪ್ಪಿದವರು ನಯೀಂ, ಬಿಲಾಲ್, ಕೈಫ್ ಮತ್ತೆ ಅಯಾನ್. ನಾಲ್ವರೆಲ್ಲ ಬಲಿಯಾದವರು ಐವರು ಅಂತ ಹೇಳಲಾಗ್ತಾ ಇದೆ. ಹಿಂಸಾಚಾರದಲ್ಲಿ ಕೆಲವರು ಗಾಯಗೊಂಡಿದ್ರು. ಅಂಥವರಲ್ಲಿ ಒಬ್ಬ ಈ ವಿಡಿಯೋದ ಆರಂಭದಲ್ಲಿ ಭಯ ಪಡ್ತಾ ಮಾತಾಡಿದ ಅಜೀಂ. ಈತನ ಮೇಲೆ ಪೊಲೀಸರು ಹತ್ತು ಜನರ ಹೆಸರು ಹೇಳುವಂತೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಅನ್ನೋದು ಆತ ನೀಡಿದಂತ ಹೇಳಿಕೆಯಿಂದ ಬಯಲಾಗಿದೆ. ಮುಸ್ಲಿಂ ಸಮುದಾಯವನ್ನೇ ಗುರಿ ಮಾಡಿ ನಡೆಸಲಾದಂತಹ ಈ ಹಿಂಸಾಚಾರದಲ್ಲಿ ಅದೇ ಸಮುದಾಯದ ಮೇಲೆ ಆರೋಪ ಹೊರಿಸುವಂತಹ ಸಂಚಿನ ಭಾಗವಾಗಿ ಈ ರೀತಿ ಸುಳ್ಳು ಸಾಕ್ಷ್ಯವನ್ನ ಹೇಳುವಂತೆ ಯುವಕರ ಮೇಲೆ ಒತ್ತಡ ಹೇರಲಾಗ್ತಾ ಇದೆ. ಹತ್ತು ಜನರ ಹೆಸರು ಹೇಳಿದರೆ ಅಷ್ಟೇ ನೀನು ಬಚಾವಾಗೋದಿಕ್ ಸಾಧ್ಯ ಅಂತ ಆತನಿಗೆ ಧಮಕಿ ಹಾಕಿದ್ದಾರೆ ಪೊಲೀಸರು. ಇವನಂಥದೇ ಸ್ಥಿತಿಯನ್ನ ಎದುರಿಸ್ತಾ ಇರುವಂತಹ ಇನ್ನೊಬ್ಬ ಯುವಕ ಹಸನ್. ಮುರಾದಾಬಾದ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ಈ ಇಬ್ಬರು ಯುವಕರು ಮಾಧ್ಯಮದ ಎದುರು ಹೇಳಿದ್ರ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೇನೆ ಅಖಿಲೇಶ್ ಯಾದವ್ ಸೇರಿದಂತೆ ಹಲವು ನಾಯಕರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಪೊಲೀಸರು ಪೇಚಿಗೆ ಸಿಲುಕಿದ್ದಾರೆ. ಅಜೀಂ ಹೇಳಿಕೆ ಈ ರೀತಿಯಾಗಿದೆ: ನೀನು ಸುಳ್ಳು ಸಾಕ್ಷಿ ಹೇಳ್ಬೇಕಾಗತ್ತೆ ಅಂತ ಅವ್ರು ಹೇಳಿದ್ರು. ನೀನು ಬಚಾವಾಗೋದಿಕ್ಕೆ ಇರೋದು ಒಂದೇ ದಾರಿ, ಹತ್ತತ್ತು ಮಂದಿಯ ಹೆಸರನ್ನ ಯೋಚಿಸಿ ಹೇಳು ಅಂತ ಹೇಳಿದ್ರು. ಆದ್ರೆ ನಾನು ಇಲ್ಲಿಯವನ್ ಅಲ್ವೇ ಅಲ್ಲ. ಹೀಗಿರುವಾಗ ಹತ್ತತ್ತು ಜನರ ಹೆಸರು ಹೇಗೆ ಯೋಚನೆ ಮಾಡ್ಲಿ, ನಾನು ಯಾರ್ಯಾರ ಹೆಸರು ಹೇಳಲಿ? ಅದೇ ಆಸ್ಪತ್ರೆಯಲ್ಲಿ ಗುಂಡೇಟಿನಿಂದ ಗಾಯಗೊಂಡು ಚಿಕಿತ್ಸೆ ಪಡಿತಾ ಇದ್ದಂತ ಇನ್ನೊಬ್ಬ ಯುವಕ ಹಸನ್ ಕೂಡ ನ್ಯೂಸ್ ಲಾಂಡ್ರಿ ಜೊತೆಗೆ ಮಾತಾಡಿದ್ದಾನೆ. ಆತನು ಕೂಡ ಹೆದರ್ತಾನೆ ಹೇಳಿಕೆಯನ್ನ ನೀಡಿದ್ದಾನೆ. ನನ್ನ ತಮ್ಮನನ್ನ ನೋಡೋದಕ್ಕೆ ಅವತ್ತು ಬಂದಿದ್ದೆ, ಗಲಾಟೆ ನಡೆದ ಆ ದಿನ ದಿಲ್ಲಿಯಿಂದ ಬಂದಿದ್ದೆ, ಮನೆಯಲ್ಲಿ ತಮ್ಮ ಇರ್ಲಿಲ್ಲ, ಅದನ್ನ ಅಮ್ಮನಿಗೆ ಹೇಳೋಣ ಅಂತ ಹೊರಗಡೆ ಹೋದಾಗ ಗುಂಪು ಸೇರಿದ್ದು, ಇದೆಲ್ಲ ಆಗೋಯ್ತು. ಎರಡೇ ನಿಮಿಷದೊಳಗೆ ಎಲ್ಲಾನು ನಡೆದು ಬಿಟ್ಟಿತು. ಇದೆಲ್ಲ ಆದ ಮೇಲೆ ಇಬ್ಬರನ್ನು ಆ ಆಸ್ಪತ್ರೆಯಿಂದ ಶಿಫ್ಟ್ ಮಾಡಲಾಗಿದೆ. ಪೊಲೀಸರು ಈ ರೀತಿ ಮಾಡ್ತಾ ಇರೋದು ಆ ಇಬ್ಬರು ಯುವಕರು ಮೀಡಿಯಾ ಎದುರು ಮಾತಾಡೋದು ಸಾಧ್ಯವಾಗಿದ್ರಿಂದ ನಮಗೆ ಗೊತ್ತಾಗಿದೆ. ಒಂದು ವೇಳೆ ಅವರಿಗೆ ತಮ್ಮ ಸ್ಥಿತಿ ಹೇಳ್ಕೊಳ್ಳೋದಕ್ಕೆ ಅವಕಾಶನೇ ಸಿಗದೆ ಹೋಗಿದ್ರೆ ಸ್ಥಿತಿ ಹೇಗಿರ್ತಾ ಇತ್ತು?
मैं छोटे भाई को देखने गया था। जिस दिन पथराव हो रहा था उसी दिन दिल्ली से आया हूँ मैं। मेरे पापा का इंतकाल हो गया था। फातिहा थी पापा की, तो इसलिए दिल्ली से आया था मैं। छोटा भाई घर पे था नहीं, तो मम्मी ने बोला वहाँ होएगा, वहाँ देख कर आ। तो वहाँ गया, भीड़ में दब के हो गया जो कुछ।
क्या हुआ आपको? गोली लगी?
जी फायर बाहू में भीड़ में था, पता नहीं किधर से लगी कहाँ से लगी, बस मैं वहाँ से जा रहा था भाई को देखकर, दो मिनट के अंदर इतना सब कुछ हो गया।
कहाँ पर गोली लगी? बाजू में।
ಹಸನ್ ಸಹೋದರಿ ಕೂಡ ಹತ್ತು ಜನರ ಹೆಸರನ್ನ ಹೇಳುವಂತೆ ಪೊಲೀಸರು ಒತ್ತಡ ಹಾಕಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಅಂದ್ರೆ ಆ ಘಟನೆಗೆ ಸಂಬಂಧಿಸೇ ಇರದಂತ ಅಮಾಯಕರನ್ನ ಅರೆಸ್ಟ್ ಮಾಡಿ ಅವ್ರ ಮೂಲಕ ಹತ್ತತ್ತು ಜನರ ಹೆಸರನ್ನ ಪಡೆದು ಅವ್ರ ವಿರುದ್ಧ ಕೇಸ್ ಹಾಕೋದಕ್ಕೆ ಪೊಲೀಸರು ತಂತ್ರ ರೂಪಿಸಿದ್ದಾರಾ? ಹಸನ್ ಕೈಗೆ ಗುಂಡೇಟ್ ತಗಲಿದೆ, ಆತನಿಗೆ ಸರ್ಜರಿ ಅಗತ್ಯ ಇದೆ. ಸರ್ಜರಿ ಬೇಗ ಆಗದೆ ಹೋದ್ರೆ ಕೈಯೇ ನಿಷ್ಕ್ರಿಯವಾಗುವಂತ ಸ್ಥಿತಿ ಇದೆ. ಆದ್ರೆ ಪೊಲೀಸರು ಆತನನ್ನ ಭೇಟಿಯಾಗೋದಕ್ಕೂ ಕೂಡ ಯಾರನ್ನು ಬಿಡ್ತಾ ಇಲ್ಲ. ಊಟದ ಸಮಯದಲ್ಲಿ ಬಹಳ ಕಷ್ಟಪಟ್ಟು ಆತನನ್ನ ನೋಡ್ಬೇಕಾದಂತಹ ಸ್ಥಿತಿ ಇದೆ ಅಂತ ಆತನ ಕುಟುಂಬದವರು ಹೇಳ್ತಾ ಇದ್ದಾರೆ. ಒಂದು ವೇಳೆ ಹಸನ್ ಈಗ ಪೊಲೀಸರ ದೃಷ್ಟಿಯಲ್ಲಿ ಅಪರಾಧಿನೇ ಆಗಿದ್ರು ಕೂಡ ಆತನಿಗೂ ಹಕ್ಕುಗಳಿವೆ, ಆತನಿಗೆ ಅಗತ್ಯ ಚಿಕಿತ್ಸೆ ಸಿಗಲೇಬೇಕು. ಆದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಅವರಿಬ್ರು ಇಂತಹ ಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ಪೊಲೀಸರು ಅವ್ರ ಮೇಲೆ ಸುಳ್ಳು ಸಾಕ್ಷ್ಯನ ಹೇಳೋದಕ್ಕೆ ಒತ್ತಡ ಹೇರ್ತಾ ಇದ್ದಾರೆ ಅನ್ನುವಂಥ ವಿಚಾರ ನ್ಯೂಸ್ ಲಾಂಡ್ರಿ ವರದಿ ಮಾಡದೆ ಹೋಗಿದ್ದಲ್ಲಿ ಈ ವಿಚಾರ ಗೊತ್ತೇ ಆಗ್ತಾ ಇರಲಿಲ್ಲ. ಈ ನಡುವೆ ಗುಂಡು ಹಾರಿಸಿದ್ದು ತಾವು ಅಲ್ವೇ ಅಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಗಾಯಾಳು ಯುವಕರನ್ನ ಹಿಡಿದಿಟ್ಕೊಂಡು ಹತ್ತತ್ತು ಜನರ ಹೆಸರನ್ನ ಹೇಳುವಂತೆ ಅವ್ರ ಮೇಲೆ ಪೊಲೀಸರು ಒತ್ತಡ ಹಾಕ್ತಾ ಇರೋದು ಯಾಕಾಗಾದ್ರೆ? ಗುಂಡು ಹಾರಿಸಿದಂತ ದೃಶ್ಯ ಕಂಡಿದೆ. ಗುಂಡು ಹಾರಿಸಿದವರು ಪೊಲೀಸರ ಯೂನಿಫಾರ್ಮ್ ನಲ್ಲಿ ಇದ್ರು ಅನ್ನೋದು ಕೂಡ ಇಲ್ಲಿ ನಮಗೆ ಸ್ಪಷ್ಟ ಇದೆ. ಹಾಗಾದ್ರೆ ಪೊಲೀಸರು ಹೇಳ್ತಾ ಇರೋದು ಏನು? ಅಲ್ಲಿಗೆ ಹೋಗೋದಿಕ್ಕೆ ಸಮಾಜವಾದಿ ನಾಯಕರು ಪ್ರಯತ್ನ ಪಟ್ಟರು ಕೂಡ ಅವರನ್ನ ತಡೀಲಾಗಿದೆ. ಸಂಬಲ್ಗೆ ಸಮಾಜವಾದಿ ಪಕ್ಷದ ನಿಯೋಗ ಹೋಗಿತ್ತು. ಅಲ್ಲಿ ಸ್ಥಿತಿ ಶಾಂತವಾಗಬೇಕು, ನೊಂದವ್ರಿಗೆ ನ್ಯಾಯ ಸಿಗ್ಬೇಕು. ಈಗ ಅಲ್ಲಿ ಯಾರನ್ನು ಬಿಡದೆ ತಡೆಯಲಾಗ್ತಾ ಇದೆ. ಇಂಥದೇ ಭದ್ರತೆಯನ್ನ ಮೊದಲೇ ಮಾಡಿದಿದ್ರೆ ಇಂಥ ಅನಾಹುತನೇ ಆಗ್ತಾ ಇರ್ಲಿಲ್ಲ ಅಲ್ವಾ? ನ್ಯಾಯದ ಭರವಸೆ ನೀಡಬೇಕಾಗಿದ್ದು ಸರ್ಕಾರದ ಜವಾಬ್ದಾರಿ. ಮೊದಲ ದಿನ ಸರ್ವೆ ಆದಾಗ ಯಾರಿಗೂ ತೊಂದರೆ ಆಗಿರ್ಲಿಲ್ಲ, ಎಲ್ಲರೂ ಸೇರಿನೇ ಸರ್ವೆ ನಡೆಸಿದ್ರು. ಹೀಗಿರುವಾಗ ಎರಡನೇ ಸರ್ವೆ ನಡೆಸುವಂತ ಯೋಚನೆ ಯಾಕೆ ಬಂತು? ಸರ್ವೆ ಟೀಮ್ನಲ್ಲಿ ಆ ದಿನ ಬಿಜೆಪಿ ಅವರು ಕೂಡ ಯಾಕಿದ್ರು? ಇದು ಸರ್ಕಾರ ಶಾಮೀಲಾಗಿನೇ ಮಾಡಿದ್ದಾಗಿದೆ ಅಂತ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಅಖಿಲೇಶ್ ಯಾದವ್ ಸತತವಾಗಿ ಯುಪಿ ಸರ್ಕಾರ ಮತ್ತೆ ಪೊಲೀಸರ ವಿರುದ್ಧ ಆರೋಪಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಮುರಾದಾಬಾದ್ ಪೊಲೀಸರು ಹಾಗೆ ಸಂಬಲ್ ಪೊಲೀಸರ ತಪ್ಪು ಕ್ರಮದ ಬಗ್ಗೆ ಅವರು ಆರೋಪ ಮಾಡ್ತಾನೆ ಇದ್ದಾರೆ. ಪೊಲೀಸರು ನಡೆಸಿದಂತ ಗೋಲಿಬಾರ್ ಬಗ್ಗೆ ತನಿಖೆಗೂ ಕೂಡ ಅವರು ಆಗ್ರಹಿಸಿದ್ದಾರೆ. ಅಜ್ಜಿ ಮತ್ತೆ ಹಸನ್ ಇಬ್ರು ನೀಡಿದಂತ ಹೇಳಿಕೆಗಳ ವಿಡಿಯೋ ಹಂಚಿಕೊಂಡಿರುವ ಅಖಿಲೇಶ್ ಪೊಲೀಸರ ನಡೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಶಾಂತಿ ವಿರೋಧಿಗಳ ವಿರುದ್ಧ ತನಿಖೆಯ ಅಗತ್ಯವನ್ನು ಪ್ರತಿಪಾದಿಸಿದ್ದಾರೆ. ಸಂಭಲ್ನಲ್ಲಿ ಎರಡನೇ ಸರ್ವೆಗೆ ಕೋರಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗುತ್ತೆ. ಎರಡೇ ಗಂಟೆಗಳಲ್ಲಿ ಸರ್ವೆಗೆ ಅನುಮತಿ ನೀಡಿ ಆದೇಶವನ್ನು ಹೊರಡಿಸಲಾಗುತ್ತೆ. ಅದಾದ ನಂತರ ನಾಲ್ಕೇ ಗಂಟೆಗಳಲ್ಲಿ ಸರ್ವೆ ಟೀಮ್ ಅಲ್ಲಿಗೆ ಬಂದು ಸರ್ವೆ ನಡೆಸುತ್ತೆ. ಅವ್ರ ಜೊತೆಗೆ ಬಂದವರು ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗ್ತಾರೆ. ಪ್ರಚೋದಿಸುವಂತ ಕೆಲಸನೂ ನಡೆಯುತ್ತೆ. ಯುಪಿ ಪೊಲೀಸರು ಎಷ್ಟು ಮೇರೆ ಮೀರಿದ್ದಾರೆ ಅನ್ನೋದಕ್ಕೆ ಯುಪಿ ಡಿಜಿಪಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿರೋದು ಸಾಕ್ಷಿಯಾಗಿದೆ. ಡಿಜಿಪಿ ಜೀವನ ಪರ್ಯಂತ ನೆನಪಿಟ್ಕೊಳ್ಳುವಂತ ಆದೇಶವನ್ನ ನೀಡಬೇಕಾಗತ್ತೆ ಅಂತ ಯುಪಿ ಪೊಲೀಸರ ದುರ್ನಡತೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆಯನ್ನ ನೀಡಿದೆ. ವಿವಿಧ ಭೂ ವಿವಾದಗಳಲ್ಲಿ ಆರೋಪಿಯಾಗಿರುವಂತಹ ವ್ಯಕ್ತಿಯ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ನಡೆಸ್ತಾ ಇರುವಂತಹ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಉಜ್ಜಲ್ ಭುಯಾನ್ ಅವರ ಪೀಠ ಯುಪಿ ಪೊಲೀಸರಿಗೆ ಈ ಎಚ್ಚರಿಕೆಯನ್ನ ನೀಡಿದೆ. ಸಿವಿಲ್ ಪ್ರಕರಣಗಳನ್ನ ಕ್ರಿಮಿನಲ್ ಪ್ರಕರಣಗಳಾಗಿ ಪರಿವರ್ತಿಸುವ ಮೂಲಕ ಆರೋಪಿಗಳಿಗೆ ನಿತ್ಯ ಕಿರುಕುಳ ನೀಡ್ತಾ ಇರುವಂತಹ ಯುಪಿ ಪೊಲೀಸರನ್ನ ಸುಪ್ರೀಂ ಕೋರ್ಟ್ ನವೆಂಬರ್ ಇಪ್ಪತ್ತೆಂಟರಂದು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಇಂಥ ನಡವಳಿಕೆಯನ್ನ ನಿಲ್ಲಿಸದೇ ಇದ್ರೆ ಉತ್ತರ ಪ್ರದೇಶದ ಡಿಜಿಪಿ ತಮ್ಮ ಜೀವನದುದ್ದಕ್ಕೂ ನೆನಪಿಟ್ಕೊಳ್ಳುವಂತಹ ಒಂದು ಆದೇಶವನ್ನ ನೀಡಬೇಕಾಗತ್ತೆ ಅಂತ ಕೋರ್ಟ್ ಪೊಲೀಸರಿಗೆ ಎಚ್ಚರಿಕೆಯನ್ನ ನೀಡಿದೆ. ಆರೋಪಿಗಳು ತನಿಖೆಗೆ ಹಾಜರಾಗಿಲ್ಲ ಮತ್ತು ಅದ್ರ ಬದಲಿಗೆ ಬಂಧನದಿಂದ ರಕ್ಷಣೆಯನ್ನ ಕೋರ್ತಾ ಇದ್ದಾರೆ ಅಂತ ಯುಪಿ ಸರ್ಕಾರದ ಪರ ವಕೀಲರು ವಾದ ಮಾಡಿದ್ದಾರೆ. ತನಿಖೆಗೆ ಹಾಜರಾದ್ರೆ ಎಲ್ಲಿ ತಮ್ಮನ್ನ ಅರೆಸ್ಟ್ ಮಾಡಲಾಗುತ್ತೋ ಅನ್ನುವಂಥ ಭಯನೇ ಆರೋಪಿಗಳಿಗಿರಬಹುದು ಅಂತ ನ್ಯಾಯಾಲಯ ಕೂಡ ಟೀಕೆ ಮಾಡಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಯುಪಿ ಪೊಲೀಸರ ನಿಜ ಬಣ್ಣ ಏನು ಅನ್ನೋದು ಈಗ ಬಯಲಾಗಿದೆ. ಬುಲ್ಡೋಸರ್ ಬಾಬಾ ಆದಿತ್ಯನಾಥ್ ಆಡಳಿತದಲ್ಲಿ ಯುಪಿ ಪೊಲೀಸರ ಮೇಲೆ ಇರುವಂತಹ ಆರೋಪಗಳು ಒಂದೆರಡಲ್ಲ. ಎನ್ಕೌಂಟರ್, ನಕಲಿ ಎನ್ಕೌಂಟರ್, ಈ ರೀತಿ ಯುಪಿ ಪೊಲೀಸರಿಗೆ ಅಮಾಯಕರು ಬಲಿಯಾಗುವಂತಹ ಕಥನಗಳು ಬಹಳಷ್ಟಿವೆ. ಸಂಬಲ್ ಹಿಂಸಾಚಾರದ ಬಗ್ಗೆ ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡಿಬೇಕಾಗಿದೆ. ತನಿಖೆಗೆ ಎಸ್ I T ಕೂಡ ಈಗಾಗಲೇ ರಚನೆಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡೋದಿಕ್ಕೂ ಕೂಡ ಕೆಲ ಸಂಘಟನೆಗಳು ಮುಂದಾಗಿವೆ. ಮುಸ್ಲಿಮರ ವಿರುದ್ಧ ಪೊಲೀಸರು ದ್ವೇಷ ನಡವಳಿಕೆಯನ್ನ ತೋರ್ತಾ ಇರೋದ್ರ ಬಗ್ಗೆ ತಕರಾರು ಎತ್ತಲಾಗಿದೆ. ಹಿಂಸಾಚಾರದ ಬಗ್ಗೆ ಸ್ವತಂತ್ರ ತನಿಖೆ ಕೂಡ ಸೇರಿದಂತೆ ಯುಪಿ ಪೊಲೀಸರ ವಿರುದ್ಧ ತನಿಖೆ ಕೋರಲಾಗಿದೆ. ಈ ವಿಡಿಯೋದ ಆರಂಭದಲ್ಲಿ ಕಾಣಿಸಿಕೊಂಡಂತಹ ಇಬ್ಬರು ಯುವಕರ ಸ್ಥಿತಿಯ ಬಗ್ಗೆ ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟಿದ್ದಕ್ಕಾಗಿ ಈಗ ಅವರಿಬ್ಬರಿಗೂ ಪೊಲೀಸರು ಇನ್ನಷ್ಟು ಕಿರುಕುಳ ನೀಡುವಂತ ಸಾಧ್ಯತೆ ಖಂಡಿತ ಇರುತ್ತೆ. ಇದೆಲ್ಲ ವಿಚಾರನು ಕೋರ್ಟ್ ಮುಂದೆ ಬರುವಂತಹ ಅಗತ್ಯ ಇದೆ. ಸರ್ಕಾರದ ವತಿಯಿಂದ ನಡೆಯುವಂತಹ ತನಿಖೆಯಲ್ಲಿ ಏನಾಗ್ಲಿದೆ ಅನ್ನೋದನ್ನ ಯಾರ್ ಬೇಕಾದ್ರೂ ಸುಲಭವಾಗಿ ಊಹೆ ಮಾಡ್ಕೊಳ್ಬಹುದು. ಎಲ್ಲ ಸತ್ಯವನ್ನು ದಫನ್ ಮಾಡುವಂತ ಸರ್ಕಾರದ ತನಿಖೆ ಬದಲು ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ತನಿಖೆ ಮಾಡುವಂತ ಜರೂರಿ ಇದೆ. ಸತ್ತ ನಾಲ್ಕು ಯುವಕರ ದೇಹವನ್ನ ಗುಂಡು ಭೇದಿಸಿಕೊಂಡು ಹೋಗಿದೆ ಮತ್ತೆ ಆ ಗುಂಡುಗಳು ಇಲ್ಲಿವರೆಗೂ ದೊರೆತೇ ಇಲ್ಲ. ಹಾಗಾದ್ರೆ ಇಲ್ಲಿ ಇನ್ನು ಏನೇನೆಲ್ಲ ನಡೆದು ಹೋಯ್ತು ಅನ್ನೋದನ್ನ ನಾವು ಊಹೆ ಮಾಡಬಹುದು. ಹೀಗಿರುವಾಗ ನ್ಯಾಯಾಲಯ ಯಾವ ನಿಲುವಿಗೆ ಬರಲಿದೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸಂಬಲ್ನಲ್ಲಿಂದ ಅಜ್ಮೀರ್ವರೆಗೂ ಎಲ್ಲೆಡೆಯೂ ಕೂಡ ಮಸೀದಿ ಅಡಿಯಲ್ಲಿ ಏನಿದೆ ಅನ್ನೋದನ್ನ ಸರ್ವೆ ಮಾಡುವಂತ ವಿಚಿತ್ರ ದಾಹ ಒಂದು ಶುರುವಾಗ್ಬಿಟ್ಟಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಕಾರಣದಿಂದಾಗಿನೇ ಸಿಕ್ಕಿರುವಂತಹ ಈ ಅವಕಾಶ ಬೇರೆ ರೀತಿಯ ರಾಜಕೀಯಕ್ಕೆ ಬಳಕೆ ಆಗ್ತಾ ಇರುವಾಗ ನ್ಯಾಯಾಲಯ ಮತ್ತೆ ಇದ್ರ ಬಗ್ಗೆ ಈಗ ಯೋಚನೆ ಮಾಡಬೇಕಾದಂತ ಅಗತ್ಯ ಕೂಡ ಇದೆ. ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.